ಬೆಂಗಳೂರು ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಬೈಕ್ ಬೈಕ್ಗಳ ನಡುವೆ ಡಿಕ್ಕಿ ಸಂಭವಿಸಿದ ಪರಿಣಾಮವಾಗಿ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರೋ ಘಟನೆ ನಡೆದಿದೆ. ತಂದೆ, ನಾಲ್ಕು ವರ್ಷದ ಪುಟ್ಟ ಮಗು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಪತ್ನಿಯನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ನೆಲಮಂಗಲದ ಅಡಕಿಮಾರನಹಳ್ಳಿಯ ಫ್ಲೈಓವರ್ ಮೇಲೆ ಅಪಘಾತ ಸಂಭವಿಸಿದೆ. ಸಂಕ್ರಾಂತಿ ಹಬ್ಬ ಮುಗಿಸ್ಕೊಂಡು ಬೆಂಗಳೂರಿಗೆ ಬರುವಾಗ ಈ ಆಕ್ಸಿಡೆಂಟ್ ಆಗಿದೆ. ನೆಲಮಂಗಲದ ಶವಾಗಾರದ ಬಳಿ ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ನೋಡಿ, ಈ ಮೃತ ಅಮಿತ್ ಮೂವತ್ತೆರಡು ವರ್ಷ, ಗ್ರಾಫಿಕ್ ಡಿಸೈನರ್ ಆಗಿ ಕೆಲಸ ಮಾಡ್ತಾ ಇದ್ರಂತೆ. ಅನ್ವಿತಾ ಅನ್ನೋ ನಾಲ್ಕು ವರ್ಷದ ಪುಟ್ಟ ಮಗು ಕೂಡ ಸಾವಿಗೀಡಾಗಿದೆ. ಅಪಘಾತದಿಂದ ತಾಯಿ ಕುಸುಮ ಪರಿಸ್ಥಿತಿ ಗಂಭೀರವಾಗಿದೆ. ಆಕೆಗೆ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಸಂಬಂಧಿಕರ ಮನೆಗೆ ಹೋಗಿ ವಾಪಸ್ ಬರುವಾಗ ಈ ಅಪಘಾತ ಸಂಭವಿಸಿದೆ. ತುಮಕೂರು ಜಿಲ್ಲೆ ಗುಬ್ಬಿಯ ಚೋಳೂರಿಗೆ ಹೋಗಿ ಬರೋ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಸಂಭವಿಸಿದೆ.
ಸಾಹೇಬ್ರು ಹೇಳು, ಹೇಳಿದ್ರು ಸಾಹೇಬ್ರು.
ನನ್ನ ಮೊಮ್ಮಗಳು ನುಸ್ರು ಹೋಗ್ಲಿಲ್ಲ. ನನ್ನ ಮೊಮ್ಮಗಳಿಗೆ ಅದೇನ್ ಪಾಪ ಮಾಡಿತ್ತು, ಅವಳನ್ನ ಕರ್ಕೊಂಡ್ಬಿಟ್ಟ ದೇವರು.
ಇದು ವಾಲಂಟಿಯರ್ ಆಗಿರೋದು. ಅದು ಏನು ಇವನೇ ಮಾ ಮಾ- ಇದ ಬೇರೆ ಯಾವ ಗಾಡಿನೂ ಟಚ್ ಆಗಿಲ್ಲ.
ಊರಿಗೆ ಹೋಗಿದ್ದಾರೆ.
ಗೊತ್ತಾಯ್ತು ನನಗೆ, ನಾನು ನೋಡಿದೆ ಈಗ. ಊರಿಗೆ ಹೋಗ್ಬಿಟ್ಟು ಬೆಳಗ್ಗೆ.
ಅವನಿಗೆ ಫಿಟ್ಸ್ ಪ್ರಾಬ್ಲಮ್ ಇದೆ. ಬೆಳಿಗ್ಗೆ ಹೊತ್ತು ಎದ್ರೆ ಆಗಲ್ಲ ಅವನಿಗೆ, ಆಗಲ್ಲ.
ಯಾರಿಗೆ? ಹೌದಾ? ಹಾಂ.
ನಾವೆಲ್ಲೂ ಆಚೆ ಬಿಡ್ತಿರ್ಲಿಲ್ಲ ಅವನ್ನ. ಅದಕ್ಕೆ ಒಬ್ಬೊಬ್ಬರಿಗೆ ಬೆಳಿಗ್ಗೆ ಹೊತ್ತು ಅವ್ರಿಗೆ ಬೆಳಗ್ಗೆ ಎದ್ದಾಗೆಲ್ಲ ಫಿಟ್ಸ್.
ಏನು ಮೋಸ್ಟ್ಲಿ ಹೇಳೋಕ್ಕಾಗಲ್ಲ, ಅವ್ನು ಹೇಳೋಕ್ಕಾಗಲ್ಲ.
ಇವತ್ತು ನಿದ್ದೆ ಮಾಡ್ದಂತಿದ್ದಿಲ್ಲ.
ಇವ್ರು ಹೇಳೋ ಲೆಕ್ಕದಲ್ಲಿ ನೋಡಿದ್ರೆ.
ನಿದ್ದೆ ಇಲ್ಲಲ್ಲ ನಂತರ.
ಅವ್ನು ನಿದ್ದೆ ಕ ನಿದ್ದೆ ಹಾಳು ಮಾಡ್ಕೊಂಡ್ರೆ ಆಗಲ್ಲ ಅವನಿಗೆ.
ಹೌದಾ? ಎಷ್ಟು ವರ್ಷದಿಂದ ಇದೆ?
ಚೇಳೂರಲ್ಲಿ ಅವರು
ಅವನ್ ಚೈಲ್ಡ್ಹುಡ್ ಇಂದ ಇದೆ.
ಅದೇ ಚ ಅವರು ಮನೆಗೆ ಹೋಗಿದ್ರಂತೆ ಅವರ
ಅವರ ಇವರು
ರಿಲೇಟಿವ್
ಕುಸುಮ
ಅವ್ರ ರಿಲೇಟಿವ್
ಮನೆಗೆ
ಕುಸುಮ ಅವರ ದೊಡ್ಡಮ್ಮನ ಮಗಳ ಮನೆಗೆ.
ಮನೆಗೆ ಬರಬೇಕಂದ್ರೆ
ಹಬ್ಬಕ್ಕೋಸ್ಕರ ಹೋಗಿದ್ದಾರೆ.
ಗೊತ್ತು.
ಏನೋ ಮರ ಸಿಕ್ತಂತೆ, ಅದನ್ನು ಅವಾಯ್ಡ್ ಮಾಡೋಕ್ಕೋಗಿ.
ಇಲ್ಲ ರೀ, ಮರ ಇಲ್ಲ.
ಮರ ಅಲ್ಲ, ನನ್ಗೆ ಗೊತ್ತಿದೆ ಅವನ ಪರಿಸ್ಥಿತಿ.
ನಾನು ಹೋಗಿದ್ದೆ ಅಪ್ಪ, ನಾನು ಹೋಗಿದ್ದೆ. ಅದೇನಾಗಿದೆ, ಬರ್ಬೇಕಾದ್ರೆ ಹತ್ರದಿಂದ ಅದು ಯಾವಾಗ ಸ್ಲಿಪ್ ಆಯ್ತಲ್ಲ, ಕಷ್ಟ ಇದೆ.
ಅವರು ಗ್ರಾಫಿಕ್ ಡಿಸೈನರ್ ಅವನು.
ಹಾಂ, ಏನು ಮಾಡ್ಕೊಂಡಿದ್ರು? ಗ್ರಾಫಿಕ್ ಡಿಸೈನ್, ಬೆಂಗಳೂರಲ್ಲಿ.
ಹಾಂ, Printing graphic designer.
ಹಾಂ, ಎಲ್ಲಿಗೆ ಹೋಗಿದ್ರು ಸರ್?
ಅವ್ರು ಅವರ ದೊಡ್ಡಮ್ಮ ಅವ್ರ ಮನೆಗೆ, ಇನ್ನೂ ಅವ್ರ ಮಿಸಸ್ ಕಡೆ ಅವರ ರಿಲೇಷನ್ ಮನೆಗೆ ಪು ಹಬ್ಬಕ್ಕೆ ಅಂತ ಹೋಗ್ತಾಯಿದ್ರು.
ಹಾಂ ಹಾಂ, ಏನು ಯಾವ ಗಾಡಿ ಟಚ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ ಈಗ.
ಬರಬೇಕಾದ್ರೆ ಹಿಂಗಾಗಿದೆ.
ಅವ್ರಿಗೆ ಏನೋ ಹೆಲ್ತ್ ಪ್ರಾಬ್ಲಮ್ ಇತ್ತು.
ಹಿಂಗೆ ಅದೇ ನಮ್ಗೆ ಗೊತ್ತೇ ಇಲ್ಲ.
ಹಾಂ
ಅವ್ನು ಸ್ವಲ್ಪ ಹೆಲ್ತ್ ಅಂದರೆ ಬೆಳಿಗ್ಗೆ ಎದ್ರೆ ಆಗ್ತಾ ಇರಲಿಲ್ಲ ಅಷ್ಟೇ ಅವನಿಗೆ, ಬೇರೆ ಇನ್ನೇನಿಲ್ಲ, ಅದೆಲ್ಲ ಏನಿಲ್ಲ.
ಹಾಂ, ಏನೋ ಪಿಟ್ಸ್ ಬರ್ತಾಯಿತ್ತು. ಹಾಂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.